Kannada ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದೆ. ಹೀಗಾಗಿ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ, ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಹೀಗಾಗಿ ನೇತ್ರಾವತಿ ನದಿ ಉಕ್ಕಿ ಹರಿತಾ ಇದ್ದು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಅದರಲ್ಲೂ ಕೆಲವೊಂದು ಸಂಚಾರವೇ ಅಸ್ತವ್ಯಸ್ತವಾಗಿದೆ. ಕೆಲವೊಂದು ರಸ್ತೆಗಳಿಗೆ ನೀರು ನುಗ್ಗಿದೆ. ನಾವೀಗ ಇರುವಂತದ್ದು Bantwala ದ ಬಡ್ಡಕಟ್ಟೆ ಅನ್ನುವಂಥ ಒಂದು ಪ್ರದೇಶದಲ್ಲಿ. ಈ ಪ್ರದೇಶದಲ್ಲಿರುವಂಥ ರಸ್ತೆಯನ್ನು ನೀವು ಗಮನಿಸಬಹುದು. ಇದು ರಸ್ತೆ, ಇದು Bantwala ಪೇಟೆಯಿಂದ ಹೋಗುವಂತ Dharmasthala ಕ್ಕೆ ಹೋಗುವಂತ ಒಂದು ಜಕ್ರಿಬೆಟ್ಟು ಮೂಲಕ ಹೋಗುವಂತ ಒಂದು ರಸ್ತೆ. ಆದ್ರೆ ಈಗ ರಸ್ತೆಯನ್ನ ನೀವು ಗಮನಿಸುತ್ತಿದ್ರೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ರಸ್ತೆಯಲ್ಲಿ ಯಾವುದೇ ಸಂಚಾರ ಇಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಪೊಲೀಸರು ನಿಷೇಧವನ್ನ ಮಾಡಿದ್ದಾರೆ. ಈ ಒಂದು ರಸ್ತೆಯಲ್ಲಿ ಯಾವುದೇ ರೀತಿಯಾಗಿ ಸಂಚಾರ ಇಲ್ಲ, ಜನರು ಸಂಚಾರ ಮಾಡಲಿಕ್ಕೆ ಇಲ್ಲ ಅನ್ನುವಂಥದ್ದನ್ನು ಹೇಳಿದರೆ, ಸ್ಥಳೀಯರೆಲ್ಲ ಇಲ್ಲಿ ನೀವು ಗಮನಿಸಬಹುದು, ಸ್ಥಳೀಯರು ಬರುವಂತದ್ದ ದೃಶ್ಯವನ್ನ ಗಮನಿಸಬಹುದು. ಆ ಸ್ಥಳೀಯರಿಗೆ ಇದು ಅನಿವಾರ್ಯ ಈ ಭಾಗದಲ್ಲಿ ಓಡಾಡ್ಲಿಕ್ಕೆ. ಇದು ರಸ್ತೆ ಆಗಿರೋದ್ರಿಂದ ಇಲ್ಲಿ ಇಷ್ಟೊಂದು ನೀರಿನ ಮಟ್ಟದಲ್ಲೇ ನಡೀತಾ ಇರುವಂತದ್ದನ್ನ ನೀವು ಗಮನಿಸಬಹುದು. ಈ ಭಾಗದಲ್ಲಿ ಇರುವಂತದ್ದು, ಮುಂದಕ್ಕೆ ನೀವು ಕಾಣ್ತಾ ಇರುವಂತದ್ದು ಇದು ರಸ್ತೆ. ಇದು ಈ ರಸ್ತೆಯ ಮೂಲಕ ಜಕ್ರಿಬೆಟ್ಟಿಗೆ ಹೋಗಿ Dharmasthala ಕ್ಕೆ ಹೋಗುವಂತ ರಸ್ತೆ. ಆದ್ರೆ ಇವತ್ತು ನೇತ್ರಾವತಿ ನದಿ ಸಂಪೂರ್ಣವಾಗಿ ಉಕ್ಕಿ ಹರಿದು ಈ ರಸ್ತೆಯ ಮೂಲಕ ಈ ಭಾಗದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಹಾಗಾಗಿ ಸಂಪೂರ್ಣವಾಗಿ ರಸ್ತೆ ಇವತ್ತು ಸ್ಥಗಿತ ಆಗಿದೆ. ಈ ರಸ್ತೆಯಲ್ಲಿ ಯಾವುದೇ ಸಂಚಾರ ಮಾಡದ ರೀತಿಯಲ್ಲಿ ನಿಷೇಧವನ್ನ ಹೇರಲಾಗಿದೆ. ನಿರಂತರ ಮಳೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಜೀವನದಿ ನೇತ್ರಾವತಿ ತುಂಬಿ ಹರಿತಾ ಇದೆ. ಹೀಗಾಗಿ ಈ ಭಾಗದಲ್ಲಿ ಮಾತ್ರ ಅಲ್ಲ, ನೇತ್ರಾವತಿಯ ನದಿಯ ತಟದಲ್ಲಿರುವಂತ ಎಲ್ಲ ತಗ್ಗು ಪ್ರದೇಶಗಳಿಗೆ ಇದೇ ರೀತಿಯಾದಂತಹ ನೀರು ನುಗ್ಗಿದೆ. ಇದನ್ನ ಗಮನಿಸುವುದಿದ್ರೆ ಇದು ಪ್ರಮುಖ ರಸ್ತೆ ಆಗಿರೋದ್ರಿಂದ ರಸ್ತೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಹೀಗಾಗಿ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿದೆ. ಮತ್ತಷ್ಟು ಮಳೆ ಆಗುವಂತ ಭೀತಿ ಇದೆ. ಹಾಗಾಗಿ ಆ ಸಂದರ್ಭದಲ್ಲಿ ಮತ್ತೆ ಈ ಭಾಗದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುವಂತ ಭೀತಿ ಇದೆ. ಈಗಾಗಲೇ ಜಿಲ್ಲಾಡಳಿತ ತಗ್ಗು ಪ್ರದೇಶ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನಿಸುವಂತ ಕೆಲಸವನ್ನ ಮಾಡಿದೆ. ಮತ್ತಷ್ಟು ನೀರಿನ ಪ್ರಮಾಣ ಏರಿಕೆ ಆಗ್ತಾ ಇದೆ. ಹೀಗಾಗಿ ಜನರು ಎಚ್ಚರಿಕೆಯಿಂದ ಇರಬೇಕನ್ನುವಂತ ಸೂಚನೆಯನ್ನು ಜಿಲ್ಲಾಡಳಿತ ನೀಡಿದೆ. ಕ್ಯಾಮ್ರಾಮನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.